Hello everyone, this is Rajeshwari here. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸೆಸೋಡ್ರೀಮಾ ಹೈಡ್ರೋಕ್ಲೀನ್ ವೈಟ್ನಿಂಗ್ ಜೆಲ್ಲನ್ನು ತೋರಿಸ್ತಾ ಇದ್ದೀನಿ. ಸೊ ನಾನು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ಸಹ ಮಿಸ್ ಮಾಡದೆ ನೋಡಿ. ಇದುವರೆಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇದು ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನಲ್ಲೂ ಕೂಡ ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಇದನ್ನು ಎಲ್ಲ ಥರ ಸ್ಕಿನ್ದವರು ಯೂಸ್ ಮಾಡ್ಬೋದು. ಅಂದರೆ normal skin, dry skin, oily ಸ್ಕಿನ್ದವರು ಕೂಡ ಇದನ್ನು ಈಸಿಯಾಗಿ ಯೂಸ್ ಮಾಡ್ಬೋದು. ಯಾವುದೇ ಥರ ಸೈಜ್ ಸೈಡ್ ಎಫೆಕ್ಟು ಇರುವುದಿಲ್ಲ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಫೇಶಿಯಲ್ ಜೆಲ್ಲು ತುಂಬ ಮುಖ ಎಲ್ಲ ತುಂಬ ಬೆಳಗಾಗುತ್ತೆ ಇದನ್ನು ಹಾಕೊಳ್ಳೋದ್ರಿಂದ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ ಸೆಸೋಡ್ರಿಮಾ ವೈಟ್ನಿಂಗ್ ಜೆಲ್ ಇದು. ಎಲ್ಲ ಥರ ಸ್ಕಿನ್ದವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಆಮೇಲೆ ಇದು ಫಿಫ್ಟಿ ಎಮ್ ಎಲ್ನಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಫಿಫ್ಟಿ ಎಮ್ ಎಲ್ನಲ್ಲಿ ನಿಮಗೆ ಅವೈಲೇಬಲ್ ಇದೆ. One thousand nine hundred and fifty ರುಪೀಸ್ನಲ್ಲಿ ನೀವು ತೊಗೋಬೋದು. ಆಮೇಲೆ ನೆಟ್ ಕ್ವಾಂಟಿಟಿ ಏನಿದೆ ಫಿಫ್ಟಿ ಎಮ್ ಎಲ್ನಲ್ಲಿ ಇದು ಅವೈಲೇಬಲ್ ಇದೆ. ಇದನ್ನು ಯಾವ ಥರ ಯೂಸ್ ಮಾಡ್ಬೋದು ಅನ್ನೋದನ್ನು ನಿಮಗೆ ಹಿಂದೆ ಬ್ಯಾಕ್ ಸೈಡ್ನ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ ಎಲ್ಲ ಥರ ಇನ್ಫಾರ್ಮೇಷನ್ನ ಕೊಟ್ಟಿರ್ತಾರೆ. ಅದನ್ನು ನೀವು ರೀಡ್ ಮಾಡಿಬಿಟ್ಟೇ ಯೂಸ್ ಮಾಡಬೇಕಾಗುತ್ತೆ. ಹಾಗೆ ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಏನೇನಿದೆ ಅಂತ ಕೂಡ ಕೊಟ್ಟಿರ್ತಾರೆ. ಎಲ್ಲ ಈಸಿಯಾಗಿ ನೀವು ಯೂಸ್ ಮಾಡ್ಬೋದು. ಯಾವುದೇ ಥರದ ಸೈಡ್ ಇಫೆಕ್ಟು ಇದರಲ್ಲಿ ಇರುವುದಿಲ್ಲ. ಇದನ್ನು ರಿಮೂವ್ ಮಾಡುತ್ತೆ. ಆಮೇಲೆ ಹೊಸ ಸೆಲ್ಸ್ ರೀಕ್ರಿಯೇಟ್ ಕೂಡ ಮಾಡುತ್ತೆ. ನಿಮ್ಮ ಮುಖಕ್ಕೆ ಇನ್ಸ್ಟಂಟ್ ಗ್ಲೋ ಕೂಡ ಕೊಡುತ್ತೆ. ನಿಮ್ಮ ಮುಖವನ್ನು ಬ್ರೈಟ್ ಬ್ರೈಟನ್ ಆಗಿ ಕೂಡ ಮಾಡುತ್ತೆ. ಡಲ್ ಸ್ಕಿನ್ನನ್ನು ಅಂತೂ ತುಂಬ ಒಳ್ಳೆಯದಿದ್ದು ತುಂಬ ಬ್ರೈಟಾಗಿ ಕೂಡ ಮಾಡುತ್ತೆ. ನಿಮ್ಮ ಮುಖದಲ್ಲಿರುವಂಥ ಚಿಕ್ಕ ಚಿಕ್ಕ ರಂಧ್ರಗಳೇನು ಇರುತ್ತವಲ್ಲ ಅವನು ಕೂಡ ಕ್ಲೀನನ್ನಾಗಿ ಮಾಡುತ್ತೆ. ಆಮೇಲೆ ಹೊಸ ಸೆಲ್ಸ್ ಎಲ್ಲ ರೀಜನ್ರೇಟ್ ಆಗಿ ಮಾಡುತ್ತೆ. ಇನ್ಸ್ಟಂಟ್ ಗ್ಲೋ ಕೂಡ ನಿಮಗೆ ಮುಖಕ್ಕೆ ಕೊಡುತ್ತೆ. ಇನ್ಸ್ಟಂಟ್ ಬ್ರೈಟ್ನೆಸ್ ಕೂಡ ನಿಮಗೆ ಇದು ಕೊಡುತ್ತೆ. ಸ್ಕಿನ್ನಿಗಂತೂ ಇದು ಹೇಳಿ ಮಾಡಿಸಿದ್ದಂತ ಹೇಳ್ಬೋದು. ದಿನಕ್ಕೆ ಎರಡು ಸಾರಿ ಮುಖಕ್ಕೆ ನೀವು ಇದನ್ನು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ತುಂಬ ಗ್ಲೋ ಆಗಿ ಮತ್ತು ನಿಮ್ಮ ಮುಖ ಶೈನಿಯಾಗಿ ಮತ್ತು ವೈಟ್ ಕೂಡ ಆಗುತ್ತೆ. ಇದನ್ನು ಯಾವ ಥರ ಯೂಸ್ ಮಾಡಬೇಕಂತ ಇವಾಗ ಹೇಳ್ಕೊಡ್ತೀನಿ ಬನ್ನಿ. ಇದನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ ನೀವು ಮುಖವನ್ನು ಸೋಪ್ನಿಂದ ಕ್ಲೀನಾಗಿ ವಾಶ್ ಮಾಡ್ಕೊಂಡಿರಬೇಕು. ಅದರಲ್ಲಿ ಯಾವುದೇ ಥರ ಅಂತ ಡರ್ಟ್ ಮಾತ್ರ ಇರಬಾರ್ದು. ನೈಟ್ ಕೂಡ ಯೂಸ್ ಮಾಡ್ಬೋದು, ಮಾರ್ನಿಂಗ್ ಟೈಮ್ನಲ್ಲಿ ಕೂಡ ನೀವು ಈಸಿಯಾಗಿ ಯೂಸ್ ಮಾಡ್ಬೋದು. ನನಗನ್ಸಿದ ಮಟ್ಟಿಗೆ ನೈಟ್ ಟೈಮೇ ಯೂಸ್ ಮಾಡ ಮಾಡೋದು ತುಂಬ ಒಳ್ಳೆಯದು ಅನಿಸುತ್ತೆ. ಅಂದರೆ ಓವರ್ ನೈಟ್ ಎಲ್ಲ ಫುಲ್ ಮುಖದ ಮೇಲೆ ಬಿಡೋದ್ರಿಂದ ಇನ್ನೂ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನೀವು ಇದನ್ನು ಮಾರ್ಕೆಟ್ನಲ್ಲಿ ಕೊಂಡ್ಕೋಬೋದು, ಅಮೆಜಾನ್ನಲ್ಲಿ ಕೊಂಡ್ಕೋಬೋದು, ಫ್ಲಿಪ್ಕಾರ್ಟ್ನಲ್ಲಿ ಕೊಂಡ್ಕೋಬೋದು, ಮೀಶೋನಲ್ಲಿ ಕೂಡ ಕೊಂಡ್ಕೋಬೋದು. ಎಲ್ಲಿ ಬೇಕಾದರೂ ಇದನ್ನು ನೀವು ತೊಗೋಬೋದು. ಮುಖ ಮುಖವನ್ನು ಸುಂದರವಾಗಿ ಕೂಡ ಇದರಿಂದ ಆಗುತ್ತೆ ಅಂತ ಹೇಳ್ಬೋದು. Thank you.
For more updates, subscribe to our channel, click the show links and enjoy watching the videos.